Hi, hello, welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇವತ್ತು ಸೋಮವಾರ, ಬೆಳಿಗ್ಗೆನೇ ಸ್ನಾನ ಎಲ್ಲ ಮಾಡಿ ಹೊರಟು. ಬೆಳಗ್ಗೆ ಅಂದರೆ ಬೆಳಗ್ಗೆ ಎಲ್ಲ ಹನ್ನೆರಡುವರೆ ಆಯಿತು, ಮಧ್ಯಾಹ್ನ ಆಯಿತು. ಎಲ್ಲರೂ ಸ್ನಾನ ಮಾಡ್ಕೊಂಡು ಈಗ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೊರಟಿತ್ತು, koteshwara. ಇವತ್ತು ಎಂತಮ್ಮ ಶ್ರಾವಣ ಸೋಮವಾರನಾ? ಇವತ್ತು ಶ್ರಾವಣ ಸೋಮವಾರ ಅಂಬ್ರ. ಸೊ ಹೋಯ್ ಬಪ್ಪ ಅನ್ಕೊಂಡು ಹೊರಟಿತ್ತು. ನಾನು, ಅಮ್ಮ, ಅಕ್ಕ, ಭಾವ ಎಲ್ಲ ನಾಲ್ಕು ಜನ ಹೊರಟಿತ್ತು. ಹತ್ತು ಸ್ಕೂಲಿಗೆ ಹೋಯ್ದ, ಸುನಿಯರ್ ಡ್ಯೂಟಿಗೆ ಹೋಯ್ರ, ಅವರಿಬ್ಬರು ಮಿಸ್ಸಿಂಗ್. ಸೊ ಈಗ ನಾವು ನಾಲ್ಕು ಜನ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಹೊರಟಿತ್ತು. ನಾನೊಂದಿಷ್ಟು ರೆಡಿಯಾಗಿ ಫೋಟೋಸ್ ಎಲ್ಲ ತೆಕ್ಕೊಂಡೆ, ಹೂವೆಲ್ಲ ಕೊಯ್ದು. ಇಲ್ಲೇ ಒಂದಿಷ್ಟು ಹೂವು ಆಯ್ದಿತ್ತು, ಕ್ಯೂಟ್ ಕ್ಯೂಟ್ ಇತ್ತು. ಸೊ ಹೂವೆಲ್ಲ ಕೊಯ್ದು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡೆ. ಸೊ ರೆಡಿ ಆತಿದ್ರ, ಇನ್ನೂ ರೆಡಿ ಆಗಿಲ್ಲ ಭಾವ. ನಾವು ಮೂರು ಜನ ರೆಡಿ ಆಯಿತು, ಭಾವ ರೆಡಿ ಆಗಿಲ್ಲ. ಸೊ ಅವರಿಗೋಸ್ಕರ ವೆಯ್ಟ್ ಮಾಡ್ತಿತ್ತು. ಅವ್ರು ರೆಡಿ ಹಾಪಕ್ಕೂ ಮನೆಯಿಂದ ಹೊರಡುದೀಗ. ಇವತ್ತು ದೇವಸ್ಥಾನದಲ್ಲಿ ತುಂಬ ಜನ ಇರ್ತಾರೆ ಮಾತ್ರ. ಅಲ್ಲಿ ಹೋಗಿ ಕಾಮ. ಈ ಹೂವು ಕಣಿ ಇಲ್ಲಿಂದನೇ ಕಿತ್ತದ್ದು, ಇಲ್ಲೇ ಮನೆ ಹತ್ರನೇ ಇತ್ತು. ಸೊ ಎಷ್ಟು ಪ್ರಿಟಿಯಾಗಿ ಕಾಣ್ತಿತ್ತು ಕಣಿ. ನಾನು ಯೆಲ್ಲೋ ಕಲರ್ ಡ್ರೆಸ್ ಹಾಕಿದೆ, ಹೂವು ಯೆಲ್ಲೋ ಕಲರ್ ಇತ್ತು, ಮ್ಯಾಚ್ ಆಯ್ತು. ಸೊ ಇಲ್ಲೇ ಇತ್ತು ಕಣಿ, ಇಲ್ಲಿಂದ ಏನೋ ಕೊಯ್ತು. ಆಯ್ತು, ಈಗ ಮನೆಯಿಂದ ಹೊರಡ್ತು. ಅಮ್ಮ ಮನೆ ಲಾಕ್ ಮಾಡ್ತಿದ್ರು, ನಾವು ಮುಂದೆ ಆತಿತ್ತು. ಈ ಹೂಗ್ ಕೊಯ್ಯು ಕೊಯ್ದಿದೆ, ಬಿಸಾಡೋಕೆ ಮನಸ್ಸಿಲ್ಲ, ಪ್ರಿಟಿ ಐತಲ್ಲ. ಸೊ ಅಕ್ಕ ಬಾವ ಮುಂದೆ ಹಾತಿದ್ರು, ಅಮ್ಮನೂ ಬಂದ್ರೆ ಈಗ ಹೊರಡುದು. ಹಾಂ, ಲಾಕ್ ಆಯ್ತಾ?
ಹಾ.
ಅಪ್ಪ ಹಂಗಾರ ಎಂತ ರಥದ ಹೂವಲ್ಲ, ರಥದ ಹೂವು. ಇದು ಯಾವ ಹಬ್ಬಕ್ಕಮ್ಮ ಬೇಕಾಬ್ದ?
ಚೂಡಿ ಪೂಜೆಗೆ.
ಚೂಡಿ ಪೂಜೆಗಲ್ಲ. ಈಗ ಆತಿತ್ತಲ್ಲ ಚೂಡಿ ಪೂಜೆ, ಎಷ್ಟು ರಾಶಿ ಇತ್ ಕಣಿಲ್ಲ ರಥದ ಹೂಗಂದು.
ವರಲಕ್ಷ್ಮಿ ಚೂಡಿ ಪೂಜೆ.
ವರಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಬೇಕಲ್ಲ.
ಹಾ.
ಓ, ನಾಡ್ದು ಬಂತಲ್ಲ ಶುಕ್ರವಾರ ಎಂಟಕ್ಕೆ, ಅದಕ್ಕೂ ಬೇಕಾ. ಎಷ್ಟಿತ್ತು ಕಣಿ ಕಣ್ಕೋ. ಜಸ್ಟ್ ಈಗ ಟೆಂಪಲ್ ಹತ್ರ ಬಂದ್ರು, ತುಂಬಾ ಅಂದ್ರೆ ತುಂಬಾ ಜನ ಇದ್ರು. ಈಗ ಸೋಮವಾರ ಸೋಮವಾರ ಜನ ಆತ್ರ, ಬಟ್ ಇವತ್ತು ಮತ್ತು ಸಿಕ್ಕಾಪಟ್ಟೆ ಜನ ಇರ. ಎಂತಕಂದ್ರೆ ಶ್ರಾವಣ ಸೋಮವಾರ ಅಲ್ಲ, ಇವತ್ತಂತೂ ಮತ್ತು ರಶ್ ಇರ್ತ್ರ. ಆ ಒಳಗಡೆ ಹಾಪ ದೇವರ ಪೂಜೆ ಎಲ್ಲ ಮುಗಿಸಿ ಪ್ರಸಾದ ತಿನ್ಕಂಡ ಹಾಗೆ ಭಟ್ರ ಮನೆಗೆಲ್ಲ ಹಾಪಕ್ಕಿತ್ತು, ಮುಗಿಸಿ ಹಾಪ ಹಾಗೆ. ಹಾ, ಜನ ಬರ್ತಾ ಇದ್ರು ಹೋತಾ ಇದ್ರಲ್ಲ. ದೇವ್ರಿಗೆ ಹಾಕೋಕೆ ಎಣ್ಣೆ ತಕೊಂಡೆ. ಊಟ ಕೂತ್ಕೊಂಡಿತ್ತು ಈಗ ಎಲ್ಲ. ಆಯ್ತು, ದೇವಸ್ಥಾನದೊಳಗೆ ಹೋಗಿ ಊಟ ಎಲ್ಲ ಮುಗಿಸಿ ಈಗ ಕೆರೆ ಹತ್ರ ಬಂತು. ಇನ್ನು ಸ್ವಲ್ಪ ಮಾತಾಡೋಕಿತ್ತು ಭಟ್ರ ಮನೆಯೆಲ್ಲ. ಸೀಮಂತ ಡೇಟ್ ಎಲ್ಲ ಕೇಮುಕಿತ್ತು. ನೆಕ್ಸ್ಟ್ ಮಂತ್ ಸೀಮಂತನ, ಸೊ ಅದ್ರ ಡೇಟ್ ಎಲ್ಲ ಕೇಮುಕಿತ್ತು. ಊಟದ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡೋಕಿತ್ತು. ಸೊ ಅದು ವಿಚಾರಿಸುವ ಅನ್ಕೊಂಡು, ಫೈನಲ್ ಅಲ್ಲ, ವಿಚಾರಿಸುವ ಅನ್ಕೊಂಡು ಇಲ್ಲಿ ಬಂತೀಗ ಮಾತಾಡ್ಕ. ಕೆರೆ ಕಣಿ ಮೀನಿತ್ತಲ್ಲ ಸುಮಾರು.
ನಿಂತಿಗೆ
ಜಾರು ಕಿತ್ ಮಾರತ್ತಿ ಕೊಲ್ಲು ಜಾರುತ್ತ ಏ ಕೊಲ್ ಜಾರತ್ತ ಪಲ್ಲವಿ, ನೀ ಕೆಳಗಿಳು ಬೇಡ. ಅವ ಅಲ್ಲಿ ಮೂರ್ ಸರಿ ಆಯ್ತು, ಎರಡು ಆಯ್ತು,
ನೀನ್ ನಾಲ್ಕು ಸರಿ ಹಾಕೊಂಡಿ ಅಲ್ಲ, ಒಂದು ಕಡಿಮೆ ಮಾಡಿ.
ಐದು ಸರಿ ಆಯ್ತು.
ಅವ್ರು ಹಾಕೊಂಡ್ಲಲ್ಲ ಮಾಯ.
ಆಯ್ತು.
ಏ ಒಂದು ಹಾಕಣಿ ಒಂದು ಸರಿ.
ಭಟ್ರ ಮನೆ ಹೋದ್ ಮಾರತ್ತಿ.
ಒಂದು ಸೈಡ್ ಈಗ ವಿಚಾರಿಸಿ ಬಂತು. ಈಗ ಡೇಟ್ ಬೇಕಲ್ಲ, ಡೇಟ್ ಫೈನಲ್ ಆಗಿಲ್ಲ, ಮಾತಾಡ್ಕಷ್ಟೇ. ಕಾರ್ಡೆಲ್ಲ ತಕ ಬಂದಿದೆ, ಸುನಿಯವ್ರ ಹತ್ರ ಮಾತಾಡ್ಸು ಅನ್ಕೊಂಡು ಡಿಸೈಡ್ ಮಾಡ್ಕ. ಈಗ ಭಟ್ರ ಹತ್ರ ಡೇಟ್ ಕೇಮುಗ್ ಬಂತು, ಹೆಂಗೋ ಬಂದಿತ್ತಲ್ಲ ದೇವಸ್ಥಾನದ ಹತ್ರ. ಸೊ ಕಾಂಬ ಡೇಟ್ ಯಾವತ್ತು ಸಿಕ್ಕತ್ ಕಾಂಬ, ಅದ್ರ ಪ್ರಕಾರ ಮತ್ತೆ ನೆಕ್ಸ್ಟ್ ಅಂತ ಅನ್ಕೊಂಡ್ರೆ ಸರಿ.
ಅದಕ್ಕ ಪಲ್ಲವಿ
ಹಿಂಗ ಹೊಡೆದು ನೋಡಿ ಅಂದೆ ಹೊಡೆದು.
ಕೋಳಿ ಮರಿ ಐವತ್ತು ರೂಪಾಯಿ ಅಂದ್ರೆ
ಅದೇ ಒಳ್ಳೇದು ಕೊಡಿ.
ಯಾವ್ದು ಯಾವ್ದು
ಕೋಳಿ ಮರಿ ಒಳ್ಳೇದು,
ಕೊಡೆ ಕಲ್ಲರ್ ಕೊಡೆ ಮಗೇಶ್ ಕೊಡೆ.
ಕಲರ್ ಕೋಳಿ ಮರಿ.
ಕಲರ್ ಅವ ಬಿಚ್ಚ
ಅಲ್ಲಿ ಭಟ್ರ ಮನೆ ಹತ್ರ ಹೋಗಿತ್ತು ಡೇಟ್ ಕ್ಯಾಂಪ್ಗೆ, ಬಟ್ ಭಟ್ರು ಸಿಕ್ಲಿಲ್ಲ, ಅವರ ಮನ್ಕೊಂಡಿರೇನೋ.
ಎಲ್ಲ ಒಂದೇ ತರ ಎಲ್ಲ ಒಂದೇ.
ಒತ್ತು ಬೇಡ್ದ
ಇವಾಗ ಸೋಮವಾರ ಅಲ್ಲ, ಮತ್ತು ಸಂಜೆನೂ ಸಿಕ್ಕುದಿಲ್ಲ. ಅದಕ್ಕೆ ಸುನಿ ಅವರು ಕೇಂತೆ ಅಂತೇಳಿ ಹೇಳ್ರೆ ಬೇರೆ ಕಡೆ.
ಬೇಡ್ದ ಹೊತ್ತಿಗೆ ಪಪ್ಪಂಗೆ ಹಾಕಿದ್ದು
ಅವ್ರು ಮನ್ಕೊಂಡಿದ್ದೀರಿ, ಮತ್ತೆ ಎಪ್ಸಕ್ ಹೋಗಿಲ್ಲ ನಾವು. ಇಲ್ಲ ಆಟೋ ಸಾಮಾನೆಲ್ಲ ಇಟ್ಕೊಂಡಿರಪ್ಪ, ಕಾಮನ್ ಬಂತು.
ಬಟನ್ ಒತ್ತಿ ಕೊಡಿ.
ಕೋಳಿ ಮರಿ ತಕ್ಕಂತ ಐವತ್ತು ರೂಪಾಯಿ ಕೊಟ್ಟೆ.
ಅಲ್ಲ, ನಂಗೆ ತೋರುದಿಲ್ಲ ಅಲ್ಲ ಮೊಬೈಲ್
ಎಷ್ಟು ಲಾಯ್ಕ್ ಇತ್ತಲ್ಲ ಇದ್ ನೀ ಕಾರಿಗೆ
ಕೋಳಿ ಮರಿ
ಬಿಸ್ಲಿಗೆ
ಹಿಡ್ಕೊಂಬೆ ಒಳ್ಳೇದು.
ಮತ್ತೆ ಇರ್ತದೆ.
ಪಾಪ
ಆಯ್ತು, ಈಗ ದೇವಸ್ಥಾನದಿಂದ ಮನೆಗೆ ಹೊರಡ್ತೀಗ. ಅಮ್ಮ
ಕಾರ್ ಹಿಡ್ಕೊಂಬರತಿ
ಬೇಡ.
ಎಂತ ಬಿಸಿಲು ಯಪ್ಪ, ಶೆಕೆ ಉರಿ ಬಡಿತಿತ್ತು.
ಓ ಇದು ಬಟ್ಟೆ ಪೂರ ಮಾಡಿ.
ಅಕ್ಕ ಡೈಲಿ ಯೂಸಿಗೆ ಹಾಕೋದಕ್ಕೆ ಚಪ್ಪಲಿ ಸ್ಲಿಪ್ಪರ್ ಬೇಕಂದಳ, ಅದಕ್ಕೆ ಸ್ಲಿಪ್ಪರ್ ಕಾಮಂದಳಿ ಬಂತ ಕಾಣ್ತಿದ್ದಾಳೆ ಈಗ.
ಇನ್ನೂರ ಐವತ್ತಂಬ್ರಲ್ಲ ಅಣ್ಣ, ಇನ್ನೂರ ಐವತ್ತಂಬ್ರಲ್ಲ. ಅದೇ ಅಂತ ನಂಗೆ ಅದ್ಲ ಅದು ಸಾ ಅದ್ಲ ಹೇಗಿತ್ತು ಪಲ್ಲವಿ ಬೇಕಾ ಪಲ್ಲ?
ಇದೊಳ್ಳೆ ಸಾಫ್ಟ್ ಇತ್ತು ಅನ್ಸತ್ತೆ ನಂಗೆ ಹೆಂಗ.
ಹಾ,
ಹ್ಮ್
ಬೇಕಾ?
ತೆಗ್ಸಿ ಕೊಡ್ತೀಯಾ? ಅಮ್ಮ ತೆಗ್ಸಿ ಕೊಡ್ತಾಳಮ್ಮ, ಬೇಕಾಕೆ ಅಂತಿದ್ದಾಳ. ಇದ್ಕಾಮ ಬ್ಲ್ಯಾಕ್.
ಇದೆಲ್ಲ ಎಷ್ಟು?
ಎಷ್ಟು ಚಪ್ಲಿ ತೆಗ್ದಾಕಿರ, ಯಾವ್ದು ಸೆಲೆಕ್ಟ್ ಇಲ್ಲ. Wow, nice. ಎಷ್ಟಂಬ್ರಿ ಇದಕ್ಕೆ?
Three hundred.
ಮನೆಗೆ ಹೋತಿತ್ತೀಗ ಹತ್ತು ಸ್ಕೂಲ್ ಬಿಡು ಟೈಮ್ ಆಯ್ತಾ.
ನಿಲ್ಲಿಸ್ಕೊಳ್ತಾರೆ.
ಹತ್ತು ಸ್ಕೂಲ್ ಬಸ್ ಫಾಲೋ ಮಾಡ್ತಿತ್ತು,
ಇನ್ನೊಂದು ಸ್ಟಾಪ್ ಇತ್ತು ಅಜ್ಜನ ಅಂಗಡಿ ಹತ್ರ.
ಮುಂದೆ ಆತಿತ್ತು ಸ್ಕೂಲ್ ಬಸ್. ಸ್ಕೂಲ್ ಬಸ್ಸನ್ನು ಫಾಲೋ ಮಾಡ್ತಿತ್ತ, ಅವನನ್ನ ಇಳಿಸ್ಕೊಂಬುಕೆ. ಇದೇ ಬಸ್ಸಾಗಿದ್ದವ. ಈಗ ನೆಕ್ಸ್ಟ್ ಸ್ಟಾಪ್ ಅವ ಇಳ್ಕಂತ ಹುಡ್ಕುತ್ತೆ ಈಗ, ಎಲ್ಲ ಎಲ್ಲಿಗೆ ಹೋರಪ್ಪ ಅನ್ಕಂಡ.
ಹೋಯ್ನಿ ಹೋಯ್ನಿ ಹೋಯ್ನಿ.
ಇದೇ ಬಸ್ಸಾಗಿದ್ದ ಮುಂದೆ ಕೂಕೊಂಡಿರ್ತ.
ಮುಂದೆ ಇರ್ತಾ?
ಆ ಹೆಂಗ್ಸು ಇಲ್ಲೇನೋ ಗಮ್ಮತ್ತಿತ್ತೀಗ.
ಆ
ಆ ಹೆಂಗ್ಸು ಇಲ್ಲೇನೋ.
ಹ್ಮ್
ಯಾರು ಇಡುತ್ತೀಗ? ನಡಿ ಮರತಿ
ಆಚೆ ಬದಿಯಿಂದ ಹಿಂದೆ ಹೋಗಬೇಡ, ಆಚೆ.
ಕಾಂತ್ಕಣಗ
ಹೇಳ್ಕಂಡ ಅಂತೂ ಕರೆಕ್ಟ್ ಸಿಕ್ದ. ಹತ್ತು
ಕೊಡ, ಬ್ಯಾಗ್ ಇಲ್ಲಿ ಕೊಡು, ಬ್ಯಾಗ್ ಇಲ್ಲಿ ಕೊಡ್ಕೊರು.
ಮಿಸ್ ಹತ್ತಂದ್ ಮಾಡಿ ಈತ ಬಂದ. ಹಾಯ್, ನಾ ನಿಮ್ ನಿಮ್ ಬಸ್ಸನ್ ಫಾಲೋ ಮಾಡ್ಕೊ ಬಂದ. ಹತ್ತು
ಹಲೋ,
ನಿನ್ ಬಸ್ಸನ್ನು ಫಾಲೋ ಮಾಡ್ಕೊ ಬಂದ್ ನಾವು.
ಅಲ್ಲಿ ಇತ್ತು ಒಂದು ತಿನ್ನು ಫಸ್ಟ್ ಸಾಕು.
ಜಸ್ಟ್ ಮನೆಗ್ ಬಂತ ಈಗ. ದೇವಸ್ಥಾನಕ್ಕೆ ಹೋಗಿ ಹಂಗೆ ಹತ್ತುನು ಎಲ್ಲ ಅಲ್ಲೇ ಕರ್ಕ ಬಂತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.